ಗೋಷ್ಠಿ ಕರೆದಿರೋ ಉದ್ದೇಶ ಏನಂತಂದರೆ ಈ ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಇಲ್ಲಿವರೆಗೆ ನಮಗೆ ಯಾವುದೇ ಅನುದಾನ ಕೊಟ್ಟಿರೋದಲ್ಲ ಖಾಸಗಿ ಶಾಲೆಗಳಿಗೆ ಆ ತೊಂಬತ್ತೈದರಿಂದ ಪ್ರಾರಂಭವಾದಂಥ ಶಾಲೆಗಳಿಗೆ ಆದಷ್ಟು ಶೀಘ್ರದಲ್ಲಿ ಅನುದಾನಕ್ಕೆ ಒಳಪಡಿಸಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಮಂತ್ರಿಗಳಿಗೂ ನಾವು ಒತ್ತಾಯವನ್ನು ಮಾಡುತ್ತೇವೆ ಅದೇ ರೀತಿ ಎರಡನೇದಾಗಿ ಈಗ ಮೊದಲು ನಮ್ಮ ರಾಜ್ಯದಲ್ಲಿ ಸಿ ಬಿ ಎಸ್ ಸಿ ಮತ್ತು ರಾಜ್ಯ ಪಠ್ಯಕ್ರಮ ಐ ಸಿ ಎಸ್ ಸಿ ಅಂತೇಳಿ ಒಂದು ಸಮಾನತೆ ಇರಲಿಲ್ಲ ಸಿ ಬಿ ಎಸ್ ಸಿ ಐ ಸಿ ಎಸ್ಸಿಯಲ್ಲಿ ಓದಿದಂಥ ಮಕ್ಕಳು ಮೂವತ್ತ್ಮೂರು ಅಂಕಗಳನ್ನು ತಗೊಂಡು ಪಾಸಾಗ್ತಿತ್ತು ಆದರೆ ರಾಜ್ಯ ಪಠ್ಯಕ್ರಮ ರಾಜ್ಯ ಪಠ್ಯಕ್ರಮ ಅಂದರೆ ಕೇವಲ ಖಾಸಗಿ ಶಾಲೆಗಳಲ್ಲ ಸರ್ಕಾರಿ ಶಾಲೆಗಳಾಗಿರ್ಬೋದು ಅನುದಾನಿತ ಶಾಲೆ ಆಗಿರ್ಬೋದು ಅನುದಾನ ರಹಿತ ಶಾಲೆಗಳಾಗಿರ್ಬೋದು ಈ ಶಾಲೆಯಲ್ಲಿ ಓದ್ತಾಯಿರುವಂಥ ಮಕ್ಕಳು ಮೂವತ್ತೈದು ಅಂಕಗಳನ್ನು ಪಡೆದೆ ಮಾತ್ರ ಪಾಸ್ ಆಗ್ತದೆ ಸರ್ಕಾರ ಏನು ಮಾಡಿತ್ತು ಅದಕ್ಕೋಸ್ಕರ ಗ್ರೇಸ್ ಮಾರ್ಕ್ಸ್ ಹಾಕೋದು ಪರೀಕ್ಷೆ ಒಂದು ಪರೀಕ್ಷೆ ಎರಡು ಪರೀಕ್ಷೆ ಮೂರು ಅಂಥೇಳಿ ಎರಡೆರಡು ಮೂರು ಮೂರು ಪರೀಕ್ಷೆಗಳನ್ನು ಮಾಡ್ತಿತ್ತು ಅದು ಸರ್ಕಾರಕ್ಕೂ ಆಗ್ತಿತ್ತು ಮತ್ತು ಕೆಲವು ಮಕ್ಕಳು ಮೊದಲನೇ ಪರೀಕ್ಷೆಯಲ್ಲಿ ತಗೊಂಡಿದ್ದ ಅಂಕಗಳನ್ನು ಎರಡನೇ ಮತ್ತು ಮೂರನೇ ಪರೀಕ್ಷೆಯಲ್ಲಿ ಕಡಿಮೆನೇ ತೊಗೊಳ್ತಾ ಇತ್ತು ಹೆಚ್ಚಿಗೆ ಆಗ್ತಾ ಇಲ್ಲ ಅದಕ್ಕೆ ನಮ್ಮ ರಾಜ್ಯ ಸಂಘಟನೆ ಕ್ಯಾಂಪ್ಸ್ ಅಂತ ರಾಜ್ಯ ಸಂಘಟನೆ ಪುಟ್ಟಣ್ಣ ಅವರ ಎಮ್ ಎಲ್ ಸಿ ಅವರ ನೇತೃತ್ವದಲ್ಲಿ ಡಿ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ಮಾಡಿ ಬೇರೆ ಬೇರೆ ರಾಜ್ಯಗಳಲ್ಲಿರುವಂಥ ಪರೀಕ್ಷಾ ಪದ್ಧತಿಯನ್ನು ಪರಿಶೀಲನೆ ಮಾಡಿ ಸರ್ಕಾರದಲ್ಲಿ ಒಂದು ದುಂಡು ಮೇಜಿನ ಸಭೆಯನ್ನು ಸುಮಾರು ಆರು ತಿಂಗಳಿಂದ ಮಾಡಿ ಈ ಪದ್ಧತಿಯನ್ನು ರದ್ದು ಮಾಡಬೇಕು ಮಕ್ಕಳಿಗೆ ಅನುಕೂಲವಾಗಂತೆ ತಾರತಮ್ಯ ಇಲ್ಲದಂತೆ ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ರಾಜ್ಯ ಪಠ್ಯಕ್ರಮದಲ್ಲಿ ತಾರತಮ್ಯ ಇರದಂತೆ ಮೂವತ್ತ್ಮೂರು ಅಂಕಗಳನ್ನು ತೆಗೆದುಕೊಂಡು ಪಾಸ್ ಆಗಲಿಕ್ಕೆ ಒಂದು ವರದಿಯನ್ನು ಸಲ್ಲಿಸಿದಾಗ ಸರ್ಕಾರ ಆವಾಗ ಹೊರಟ್ಟಿಯವರು ಅದರಲ್ಲಿದ್ದರು ಆದರೆ ಈಗ ದುರದೃಷ್ಟವಶ್ಯಕ ಹೊರದರು ಹೊರಟ್ಟಿ ಸಾಹೇಬರು ಅದನ್ನು ಅಪೋಸ್ ಮಾಡ್ತಾ ಇದ್ದಾರೆ ನಮ್ಗೆ ಅವ್ರ ಬಗ್ಗೆ ತುಂಬ ಅಪಾರವಾದ ಗೌರವ ಇದೆ ಅವ್ರ ಶಿಕ್ಷಣದ ಬಗ್ಗೆ ಅಪಾರವಾದ ಜ್ಞಾನವುಳ್ಳವರು ನಾವು ಕೂಡ ಅವರಿಗೆ ಮನವಿ ಮಾಡ್ಕೊತೀವಿ ಇದಕ್ಕೆ ಸಹಕಾರ ಮಾಹಿತಿ ಅಂತ ಯಾಕಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿರುವಂಥ ಬಡ ಮಕ್ಕಳು ಈ ಮೂವತ್ತ್ ಮೂರು ಐದು ಮೂವತ್ತೈದು ಅಂಕ ತೋರಿಸ್ಕೊಳ್ಳದೆ ಫೇಲ್ ಆದಾಗ ನಮ್ಮ ಉತ್ತರ ಕರ್ನಾಟಕ ಭಾಳ ಬಡ ಜನ ಇರುವಂಥ ನಮ್ಮ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಆ ಮಕ್ಕಳು ಏನು ಮಾಡ್ತಿದ್ದರು ಫೇಲ್ ಆದ ಕೂಡಲೇ ಅವರೆಲ್ಲೋ ಕೂಲಿ ಕೆಲಸಕ್ಕೆ ಹೋಗೋದು ಬೇರೆ ಆಟದಾರಿ ಇರುವುದು ಹೆಣ್ಮಕ್ಕಳಾಗಿದ್ದಂಥ ಬಾಲ ಬಾಲ ವಿವಾಹ ಮಾಡಬಹುದು ಇದರಿಂದ ಶಿಕ್ಷಣದ ಹೈಯರ್ ಎಜುಕೇಷನ್ನಿಂದ ಅವರಿಗೆಲ್ಲ ವಂಚಿತರಾಗ್ತದೆ ಅದಕ್ಕೆ ನಾವು ಸ ನಾವು ಇದನ್ನು ಮಾಡಿದ್ದು ಸರ್ಕಾರ ಏನು ಮಾಡ್ತು ಮೂವತ್ತ್ಮೂರು ಅಂಕಗಳನ್ನು ಘೋಷಣೆ ಮಾಡೋದ್ರಿಂದ ಈಗ ಯಾವುದೇ ತಾರತಮ್ಯ ಇಲ್ಲ ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ಸ್ಟೇಟ್ ಸಿಲೆಬಸ್ ಅನ್ನುವಂಥ ತಾರತಮ್ಯ ಇಲ್ಲ ಎಲ್ಲ ಮಕ್ಕಳಿಗೂ ಅನುಕೂಲ ಆಗುವಂತೆ ಎಲ್ಲರಿಗೂ ಬಡವರು ಶ್ರೀಮಂತ ಈ ನೋಡಿ ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ಅಂದರೆ ಕೇವಲ ಶ್ರೀಮಂತರ ಮಕ್ಕಳು ದೊಡ್ಡ ದೊಡ್ಡ ಮಕ್ಕಳು ಮಾತ್ರ ಅದರಲ್ಲಿ ಕಲಿತಾ ಅದಕ್ಕೆ ಏನಾಗ್ತಿತ್ತು ರಾಜ್ಯದ ಇಡೀ ದೇಶಾದ್ಯಂತ ನೋಡಿದಾಗ ನಮ್ಮ ರಾಜ್ಯದಲ್ಲಿ ವರ್ಷಕ್ಕೆ ಆರರಿಂದ ಏಳು ಲಕ್ಷ ಜನ ಎಸ್ ಎಸ್ ಎಲ್ ಸಿ ಫೇಲ್ ಆಗ್ತದೆ ಮತ್ತು ಸುಮಾರು ಇಡೀ ದೇಶಕ್ಕೆ ಹೊಂದಿಸಿದಾಗ ಇಪ್ಪತ್ತೆರಡು ಪರ್ಸೆಂಟ್ ನಮ್ಮಂತೆ ಫೇಲ್ ಸಂಖ್ಯೆ ಇತ್ತು ಈ ರಾಜ್ಯ ಪಠ್ಯಕ್ರಮಕ್ಕೆ ಮತ್ತು ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ಕಂಪೇರ್ ಮಾಡಿದಾಗ ಐ ಸಿ ಎಸ್ ಸಿ ಬಿ ಎಸ್ ಸಿ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಇರ್ತಿತ್ತು ಆದರೆ ನಮ್ಮ ರಾಜ್ಯ ಪಠ್ಯಕ್ರಮ ನೋಡಿದಾಗ ಎಲ್ಲ ಕಡಿಮೆ ರಿಸಲ್ಟ್ ಆಗ್ತಿತ್ತು ಇಪ್ಪತ್ತೆರಡು ಪರ್ಸೆಂಟ್ ಕಡಿಮೆ ಆಗ್ತಿತ್ತು ಅದು ಯಾಕೆ ಆಗ್ತಿತ್ತು ಅಂದ್ರೆ ಮಕ್ಕಳಿಗೆ ಪರೀಕ್ಷೆ ಗೊಂದಲ ಇತ್ತು ಸಿ ಬಿ ಎಸ್ ಸಿ ಐ ಸಿ ಎತ್ತು ಗೊಂದಲ ಇತ್ತು ಅಲ್ಲಿ ಮೂವತ್ತ್ ಮೂರು ವಾಟರ್ ಪಾಸ್ ಆಗ್ತಿದ್ರು ನಮ್ಮ ಹತ್ರ ಮೂವತ್ತೈದು ಓಟರ್ ಪಾಸ್ ಆಗ್ತಿತ್ತು ಅದಕ್ಕೆ ಸರ್ಕಾರ ಏನು ಮಾಡುತ್ತೆ ಇದ್ರ ಮೂವತ್ತ್ ಮೂರು ಕಂಪ್ಲೀಟ್ ಇದ್ದಾಗ ನಮ್ಮ ಸಂಘಟನೆಯ ಪರವಾಗಿ ಶಿಕ್ಷಣ ಮಂತ್ರಿಗಳಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಕಾರ್ಯದರ್ಶಿಗಳಿಗೂ ಎಲ್ಲಾ ಅಧಿಕಾರಿಗಳಿಗೂ ಕೂಡ ನಮ್ಮ ಸಂಘಟನೆ ಪರವಾಗಿ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ ಈ ಮೂವತ್ ಮೂರು ಅಂಕಗಳನ್ನ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ ಶಿಕ್ಷಕರಿಗೆ ಪಾಠ ಮಾಡಕ ಅಂದ್ರೆ ಗುಣಮಟ್ಟ ಸುಮಾರು ವರ್ಷಗಳಿಂದ ಇಲ್ಲ ಅಲ್ಲ ನಾವು ಅದೇ ಹೇಳಿದ್ದೇವೆ ತೊಂಬತ್ತೈದರಿಂದ ಮೂವತ್ತು ವರ್ಷ ಆಯಿತು ಅನುದಾನ ಕೊಟ್ಟಿಲ್ಲ ಆ ಶಿಕ್ಷಕರಿಗೆ ಕೆಲವೊಬ್ಬರು ರಿಟೈರ್ಡ್ ಆಗ್ಲಕತ್ತಾರೆ ಆದಷ್ಟು ಈಗ ಪ್ರಸ್ತಾವನೆ ಸಲ್ಲಿಸಿವೆ ಅಂತ ಮೊನ್ನೆ ಶಿಕ್ಷಣ ಮಂತ್ರಿಗಳು ಹೇಳಕತ್ತಾರೆ ಮತ್ತೆ ಎರಡು ತಿಂಗಳಾಯ್ತು ಅದಕ್ಕೆ ಅದನ್ನು ಪ್ರಸ್ತಾವನೆ ಶೀಘ್ರವಾಗಿ ಮಾಡಿದ್ರೆ ಅಲ್ಲಿರುವಂಥ ಶಿಕ್ಷಕರಿಗೆ ಅನುಕೂಲ ಆಗ್ತದೆ ಕೆಲಸ ಮಾಡೋರಿಗೆ ಕೆಲವೊಬ್ಬರು ರಿಟೈರ್ಡ್ ಆಗುವ ಹಂತದಲ್ಲಿ ತರ ಅವ್ರಿಗೆ ಸ್ವಲ್ಪ ಏನಾದ್ರು ಲಾಸ್ಟ್ ಮೂಮೆಂಟ್ ಆದ್ರೂ ಒಂದು ಸರ್ಕಾರಿ ಶಾಲೆ ತೊಗೊಂಡ್ರೆ ಇರ್ತಾರಾ ಅಂತ ಹೇಳೋಕೆ ನಾವು ಅದಕ್ಕೂ ಒತ್ತಾಯ ಮಾಡ್ತೀವಿ ಎಪ್ಪತ್ತೈದರ ನಂತರ ಪ್ರಾರಂಭವಾಗಿ ಶಾಲೆಗಳಿಗೆ ಬೇರೆ ಕೆಲಸ ಹಾಕೋದಕ್ಕಿಂತ ಪಾಠ ಮಾಡೋಕ್ರಿ ಯಾಕೆ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ಗುಣಮಟ್ಟ ಕುಸಿತಾ ಇದೆ ಅಂತಂದ್ರೆ ಆ ಶಿಕ್ಷಕರು ಪಾಠ ಮಾಡೋದಕ್ಕಿಂತ ಬೇರೆ ಕೆಲಸನೇ ಮಾಡ್ತಾರೆ ಈಗ ನೋಡಿ ಸರ್ವೆ ಮಾಡ್ಲಿಕ್ಕೆ ಹಚ್ಚಿದ್ರೆ ಎಷ್ಟೋ ದಿವಸ ಅಲ್ಲಿ ಪಾಠನೇ ನಡೀತಾ ಇಲ್ಲ ಆ ಶಿಕ್ಷಕರಿಗೆ ಪಾಠ ಮಾಡೋಕೆ ಕೆಲಸ ಅಂದ್ರೆ ಎಲ್ಲಾ ಕಡೆನು ಗುಣಮಟ್ಟ ಹೆಚ್ಚಾಗ್ತೈತಿ ಮತ್ತು ಪಠ್ಯ ಪುಸ್ತಕ ಪರಿಷ್ಕರಣೆ ಆಗುತ್ತೆ ಪಠ್ಯ ಪುಸ್ತಕದ ಒಂದರಿಂದ ಹತ್ತನೇ ತರಗತಿವರೆಗೆ ನಾವು ಪರಿಷ್ಕರಣೆ ಮಾಡಿಲ್ಲ ಸಿ ಐ ಸಿ ಐ ಸಿ ಎನ್ ಸಿ ಆರ್ ಟಿ ಬುಕ್ಸ್ ಮಾಡಿದೀವಿ ಅಂತಂದ್ರೆ ಗುಣಮಟ್ಟನೂ ಹೆಚ್ಚಾಗ್ತೈತಿ ಫಲಿತಾಂಶನೂ ಚೆನ್ನಾಗುತ್ತೆ ನೀವು ಎನ್ ಸಿ ಆರ್ ಟಿ ಸಿಬಸ್ ಅರ್ಧ ಅಕಾಡೆಮಿ ಪೂರೈಕೆ ಆಗ್ತಾ ಇಲ್ಲ ಸರ್ ಸರ್ಕಾರ ಪುಸ್ತಕಗಳನ್ನ ನಾವು ಹೋದ ವರ್ಷ ನಮ್ಮ ಕಡೆ ದುಡ್ಡು ಕಟ್ಸ್ಕೊಂಡಿರ್ತಾರ ಇಲ್ಲಿ ತನಕ ಪೂರ್ತಿ ಪುಸ್ತಕಗಳನ್ನು ಕೊಡೋದಲ್ಲ ಒಂದೊಂದು ಬುಕ್ಕ ಎರಡೆರಡು ಎರಡು ಬುಕ್ಕ ಕೊಡ್ತಾ ಹೋಗ್ತಾರ ಅವಾಗ ಏನ್ ಮಾಡೋಕ್ಕಾಗ್ತಿ ಸರ್ಕಾರ ಅದನ್ನು ಯೋಚನೆ ಮಾಡಬೇಕು ಈಗ ನಾವು ಹತ್ತು ವರ್ಷ ಮನೆಗೆ ಮನವಿ ಸಲ್ಲಿಸ್ತಾನೆ ಇದ್ದೀವಿ ಸರ್ಕಾರಕ್ಕೆ ಜೂನ್ ಒಳಗೆ ಪಠ್ಯ ಪುಸ್ತಕಗಳನ್ನು ಕೊಡ್ರಿ ಅಂತೇಳಿ ಜೂನ್ ಅಲ್ಲ ಇನ್ನ ತನಕನೂ ಒಂದೊಂದು ಬುಕ್ಕ ಕೊಡ್ತಾ ಇಲ್ಲ ಸರ್ಕಾರ ಹಂಗಾಗಿ ಗುಣಮಟ್ಟ ಖುಷಿತೈತಿ ನೀವು ಕರೆಕ್ಟಾಗಿ ಜೂನ್ ನೋಳಿಗೆ ಪುಸ್ತಕ ಪಠ್ಯ ಪ್ರೊವೈಡ್ ಮಾಡಿದ್ರಿ ಅಂತಂದ್ರೆ ಶಿಕ್ಷಕರಿಗೆ ಪಾಠ ಮಾಡಕ್ಕೆ ಹಚ್ಚಿದ್ರಿ ಅಂತಂದ್ರೆ ಗುಣಮಟ್ಟ ತಾನೇ ಇಂಪ್ರೂವ್ಮೆಂಟ್ ಆಗ್ತದೆ ಕೇವಲ ಮೂವತ್ತ್ ಮೂರು ಮಾಡಿದ್ರಿಂದ ಗುಣಮಟ್ಟ ಖುಷಿಯುದಿಲ್ಲ ಪಠ್ಯ ಪುಸ್ತಕ ಪರಿಷ್ಕರಣೆ ಆಗಬೇಕು ಶಿಕ್ಷಕರನ್ನ ಪಾಠ ಮಾಡ್ಲಿಕ್ಕೆ ಹಚ್ಬೇಕು ಅವಾಗ ಗುಣಮಟ್ಟ ಹೆಚ್ಚಾಗ್ತದೆ ಎಕ್ಸಾಮ್ಪಲ್ ವೀರಭಕ್ತಿ ಸ್ಕೂಲ್ ನಮ್ಮದೇ ಇನ್ನ ಪುಸ್ತಕ ಕೊಟ್ಟಿದೆ ಸರ್ ಚಲ ಮಾಡ್ರಿ ಫಸ್ಟ್ ಪರಿಚಯ ಕೊಡಿ ಸರ್ ವರ್ಷಗಳ ಬ್ರಹ್ಮ ಗುರು ವಿಷ್ಣು ಗುರುเทವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ गुरवे नमः ಇವತ್ತಿನ ಬೆಳಗಿನ ಶುಭ ಸಮಾರಂಭಕ್ಕೆ ಬಿಜಾಪುರ ಜಿಲ್ಲೆಯ ಅನ್ನೇಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಆಫ್ ಅಸೋಸಿಯೇಷನ್ ಅವರ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಯಲಾಗಿದ್ದು ಈ ಪತ್ರಿಕಾಗೋಷ್ಠಿಯ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಪೂಜಾರಿ ಅವರಿಗೆ ಪೂರ್ವದ ಸ್ವಾಗತವನ್ನು ರೀತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅವರಿಗೂ ಕೂಡ ಪೂರ್ವದ ಸ್ವಾಗತವನ್ನು ಜೋಶಿ ಅಂತ ಹೇಳಿ ಅವರಿಗೂ ಕೂಡ ಪೂರ್ವ ಸ್ವಾಗತವನ್ನು ಕೋರುತ್ತೇವೆ ಅದೇ ರೀತಿ ನಮ್ಮ ಈ ಸಂಘದ ಎಲ್ಲ ಪದಾಧಿಕಾರಿಗಳು ವೇದಿಕೆ ಮೇಲಿದ್ದಾರೆ ಅವರಿಗೂ ಕೂಡ ಹುತ್ಪೂರ್ವಾದ ಸ್ವಾಗತವನ್ನು ಕೊರುತ್ತಾ ಅದೇ ರೀತಿ ಮುಖ್ಯವಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಮುಂತೂವಾರಿಗಳಾಗಿರ್ತಕ್ಕಂಥ ಪತ್ರಿಕೆಯ ಸಹೋದರ ಮಿತ್ರರಿಗೂ ಕೂಡ ಉತ್ಪೂರ್ಕವಾದ ಸ್ವಾಗ ಸ್ವಾಗತವನ್ನು ಕೊರುತ್ತಾ ಈ ಕಾರ್ಯಕ್ರಮದ ಕುರಿತು ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯರು ತಮಗೆ ಪರಿಪೂರ್ಣವಾದ ಮಾಹಿತಿಯನ್ನು ಕೊಡಬೇಕು ಅಂತ ನಾನು ಅವ್ರಲ್ಲಿ ಕೇಳುತ್ತ ನನ್ನ ಸ್ವಾಗತ ಮುಗಿಸುತ್ತೇನೆ ನಾನು ಈ ಸಂಘದ ಕಾರ್ಯದರ್ಶಿ ಲಕ್ಷ್ಮಿಕಾಂತ್ ಮಾನೆ ವಿಜಯ್ಗ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಗೌರವ ಅಧ್ಯಕ್ಷನಾಗಿ ಪ್ರಾಣೇಶ್ ಎಚ್ ಜೋಶಿ ಸಹಜವಾಗಿ ಎಜುಕೇಷನ್ನಲ್ಲಿ ಎಸ್ ಎಸ್ ಎಲ್ ಸಿ ಅನ್ನತಕ್ಕಂಥದ್ದು ಒಂದು ಉತ್ತಮವಾದ ಘಟ್ಟ ಆ ಎಸ್ ಎಸ್ ಎಲ್ ಸಿ ಸುಮಾರು ನಮ್ಮ ಉತ್ತರ ಕರ್ನಾಟಕದ ಮಕ್ಕಳು ಕಂಪಲ್ಸರಿ ಮೂವತ್ತೈದು ಅಂಕಗಳನ್ನು ಪಡೆದುಕೊಂಡಾಗ ಮಾತ್ರ ಸಹಜವಾಗಿ ಪಾಸ್ ಆಗ್ತಾ ಇತ್ತು ಈಗಿತ್ತಿಂತಲಾಗಿ ಇಂಟರ್ನಲ್ ಮಾರ್ಕ್ಸ್ ಇಪ್ಪತ್ತು ಮಾರ್ಕ್ಸು ಆಮೇಲೆ ಇಪ್ಪತ್ತೆಂಟು ಮಾರ್ಕ್ಸ್ ತೆಗೆದುಕೊಳ್ಳೇಬೇಕಾಗಿತ್ತು ಅದು ಸಿ ಬಿ ಎಸ್ಸಿದಲ್ಲಿ ಆ ರೀತಿ ಅದು ಬದಲಾವಣೆ ಅದು ವ್ಯತ್ಯಾಸ ಇರೋದ್ರಿಂದ ಸಹಜವಾಗಿ ಏನಪ್ಪಾ ಅಂತಂದರೆ ಮಕ್ಕಳಿಗೆ ಫೇಲು ಎನ್ನತಕ್ಕಂಥ ಒಂದು ಬಂತು ಅಂದರೆ ಅವ್ರ ಮುಂದೆ ಎಜುಕೇಷನ್ ಕಂಟಿನ್ಯೂ ಮಾಡೋದು ಅವ್ರು ಡ್ರಾಪ್ ಆಗಿಬಿಡ್ತಾರೆ ಯಾಕಂದರೆ ಸೈಕಿಕ್ ಆಗಿ ಮಕ್ಕಳು ಸೈಕಾಲಜಿ ಆಗೋ ದೃಷ್ಟಿಯಿಂದ ಈಗ ಸಹಜವಾಗಿ ಶಿಕ್ಷಣ ಎಸ್ ಎಸ್ ಎಲ್ ಸಿ ಮಟ್ಟದಲ್ಲಿ ಅವರ ಐಕ್ಯೂ ಲೆವೆಲ್ ಏನಿರುತ್ತೆ ಅಂದರೆ ಬಹಳ ಕಡಿಮೆ ಇರುತ್ತೆ ಹೆಚ್ಚಾನ್ ಹೆಚ್ಚು ಎಸ್ ಎಸ್ ಎಲ್ ಸಿ ಆದ ನಂತರ ಪಿ ಯು ಸಿ ಮಟ್ಟದಲ್ಲಿ ವಿದ್ಯಾರ್ಥಿಗಳು ಸುಧಾರಣೆ ಆಗೋದು ಜಾಸ್ತಿ ಇರುತ್ತೆ ಡಿಗ್ರಿ ಮಟ್ಟದಲ್ಲಿ ಕೂಡ ಸುಧಾರಣೆ ಆಗೋದು ಜಾಸ್ತಿ ಆಗುತ್ತೆ ಆದರೆ ಎಸ್ ಎಸ್ ಎಲ್ ಸಿ ಮಟ್ಟದಲ್ಲಿ ಅವರು ಪಾಸ್ ಆದ ಎನ್ನತಕ್ಕಂಥ ಅವರೇ ತಾವು ಮೋಟಿವೇಶನ್ ಹಾಕಿ ಏನಾಗ್ತಾರೆ ಮುಂದೆ ಅವರು ಸುಧಾರಣೆ ಆಗೋದು ಸಾಧ್ಯತೆ ಇದೆ ಅದಕ್ಕಾಗಿ ಸರ್ಕಾರ ಈ ಮಾಡಿರ್ತಕ್ಕಂಥ ಮೂವತ್ತ್ಮೂರು ಅಂಕಗಳಿಗಷ್ಟು ಪಡ್ಕೊಂಡ್ರೆ ಪಾಸ್ ಆಗ್ತೀನಿ ಅನ್ನತಕ್ಕಂಥ ವಿಷಯವನ್ನು ನಮ್ಮ ವಿಜಯಪುರ ಅನ್ಎಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಪರವಾಗಿ ಅದನ್ನು ತುಂಬ ಹೃದಯವಾಗಿ ಸ್ವಾಗತವನ್ನು ನಾವು ಮಾಡ್ತಾ ಇದ್ದೇವೆ ಅನ್ನತಕ್ಕಂಥ ದೃಷ್ಟಿಯಿಂದ ಹೇಳ್ತಾ ಈಗ ಅನೇಕ ಶಿಕ್ಷಣ ತಜ್ಞರು ಕೂಡ ಇದಕ್ಕೆ ಅಪೋಸಿಟ್ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ನಾವು ಕನ್ವಿನಿಯೆನ್ಸ್ ಮಾಡಿ ಇದು ಮುಂದುವರಿದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಡ ಮಕ್ಕಳಿಗೆ ಪ್ರತಿಯೊಬ್ಬರು ಕೂಡ ಒಂದು ಹೈಯರ್ ಎಜುಕೇಶನ್ ಪಡ್ಕೊಳ್ಳಿಕ್ಕೆ ಅವರವರೇ ಮೋಟಿವ್ ಆಗಿ ಶಿಕ್ಷಣವನ್ನು ಮುಂದುವರಿಸ್ತಾರೆ ಹೇಳ್ತಾ ಈ ಮಾಡಿರ್ತಕ್ಕಂಥ ಸರ್ಕಾರದ ಒಂದು ಪದ್ಧತಿಯನ್ನು ಬಿಜಾಪುರ ಅನ್ಇಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಎಲ್ಲ ಸದಸ್ಯರು ಎಲ್ಲರೂ ಕೂಡ ಶಿಕ್ಷಕರು ಬಹಳ ಖುಷಿ ಪಟ್ಟಿದ್ದಾರೆ ಇದನ್ನು ನಾವು ಸ್ವಾಗತವನ್ನು ಪಡ್ತಾ ಅಂತ ಹೇಳಿ ವಿದ್ಯಾರ್ಥಿಗಳು ಈಗ ಸರ್ಕಾರಿ ಶಾಲೆಯಲ್ಲಿ ಅಥವಾ ಅನುದಾನಿತ ಶಾಲೆಯಲ್ಲಿ ಬಡತನದಲ್ಲೇ ಕಲಿತು ಟಾಪರ್ ಆಗಿದ್ದಾರೆ ರಾಜ್ಯ ಮಟ್ಟಕ್ಕೂ ಬಂದಿದ್ದಾರೆ ಸರ್ ಮಕ್ಕಳು ಅಂಥದ್ರಲ್ಲಿ ನೀವು ಮೂವತ್ಮೂರು ಬೇಕು ಇಪ್ಪತ್ತೆರಡು ಬೇಕು ಹದಿನೆಂಟು ಬೇಕು ಸೊನ್ನೆ ಕೊಟ್ಟರು ಪಾಸ್ ಆಗಬೇಕು ಅನ್ನೋ ಲೆಕ್ಕ ಯಾವ ರೀತಿ ಅಂತ ಇಲ್ಲ ಸರ್ ನಾವು ಸೊನ್ನೆ ಕೊಟ್ಟರು ಪಾಸ್ ಆಗೋದಂತ ಒಂದನೇ ತರಗತಿಲಿಂದ ನೋಡ್ರಿ ಸಿ ಬಿ ಎಸ್ ಸಿ ಮಾಡಿ ನಮ್ ಎಲ್ಲಾ ಒಂದನೇ ತರಗತಿ ಗುಡಪ್ಪ ಪಟ್ಟೆಪ್ಪ ಮಾತಾಡಕತ್ತೀವಿ ಸೆಕೆಂಡ್ ಸೆಮಿಸ್ಟರ್ ಬುಕ್ಕೇ ಕೊಟ್ಟಿಲ್ಲ ಅವ್ರಿ ಕ್ಲಾಸ್ ಸ್ಟಾರ್ಟ್ ಆಗಿ ಒಂದು ತಿಂಗಳಾಯ್ತು